ನೋಡ್ರಿ, ನಾ ಒಂದು ಮಾತು ಹೇಳ್ತೀನಿ, ಇದು ಯಾವುದೋ ಒಂದು ಜಾತಿ ಚುನಾವಣೆ ಇಲ್ಲ, ಇದು ರಾಷ್ಟ್ರದ ಚುನಾವಣೆ. ನಾವು ಈ ದೇಶಕ್ಕೆ ಒಬ್ಬ ಒಳ್ಳೆ ಪ್ರಧಾನಮಂತ್ರಿ ಆಯ್ಕೆ ಮಾಡಬೇಕಾಗಿದೆ, ಒಬ್ಬ ಒಳ್ಳೆ ಸಂಸದನ್ನ, ಹೆಚ್ಚು ಸಂಸದರು ನಾಲ್ಕುನೂರು ಲೋಕಸಭಾ ಸದಸ್ಯ ಆರಿಸ್ಬೇಕು ಅನ್ನೋ ನಮ್ಮ ಸಂಕಲ್ಪ ಏನಿದೆ, ನಮ್ಮದು ದೇಶದ ದೃಷ್ಟಿಯಿಂದ. ಜಾತಿ ಜಾತಿದು ಬಂದಾಗ ಅದು ಮುಂದೆ ಇವ್ರು ಯಾರು ಮೀಸಲಾತಿಗೆ ಹೋರಾಟ ಮಾಡಿದ್ರು, ಯಾರು ಮೋಸ ಮಾಡಿದ್ರು ಎಲ್ಲನೂ ಈಗಾಗಲೇ ನಮ್ಮ ಎಲ್ಲ ಸಮಾಜದ ಎಲ್ಲ ಮುಖಂಡರು ಮಾತಾಡ್ಯಾರ. ನಾ ಅದ್ರ ಬಗ್ಗೆ ಹೋಗ್ಲಿಕ್ಕೆ ನಾ ಹೋಗೋದಿಲ್ಲ. ನಾ ಎಷ್ಟೇ ಎಲ್ಲ ಸಮುದಾಯಗಳಿಗೆ ವಿನಂತಿ ಮಾಡ್ಕೋತೀನಿ ಅಂದರೆ, ನಮ್ಮ ದೇಶದ ಸುರಕ್ಷತೆ, ಭದ್ರತೆ, ನಮ್ಮ ಹಿಂದೂ ಸನಾತನ ಧರ್ಮ, ಭಾರತ ಸುರಕ್ಷಿತವಾಗಿರ್ಬೇಕಂತೇಳಿ ನೀವು ಬಿ ಜೆ ಪಿಗೆ ಮತ ಹಾಕ್ಬೇಕಂತ ಅಷ್ಟೇ ಹೇಳ್ತೀನಿ. ನಾವು ನಾವು ಯಾವುದೋ ಸ ಸ್ಪೆಸಿಫಿಕ್ ಒಂದು ಜಾತಿಗೆ ಅಂತ ಹೇಳಿ ನಾವು ಮಾತಾಡೋದಿಲ್ಲ.
ಸರ್, ಈಗ ಲಕ್ಷ್ಮೀ ಸರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡೈಲಿ ಒಂದು ಪೆಗ್ ಹಾಕಿ ಮಲ್ಕೋತಾರೆ ಅಂತೇಳಿ ಸರ್ ಇವ್ರು ಸಂಜಯ್ ಪಾಟೀಲ್ ಅವರು ಹೇಳಿರುವಂಥದ್ದು
ಏ ನೋಡ್ರಿ, ನಾನು ಯಾರು ಬೇಕಾದವ್ರು ಹೇಳ್ರಿ, ನಾ ವೈಯಕ್ತಿಕವಾಗಿ ಯಾವುದೇ ಒಬ್ಬ ಹೆಣ್ಣು ಮಗಳ ಬಗ್ಗೆ ಆಗಲಿ ಯಾರ ಬಗ್ಗೆನೂ ವೈಯಕ್ತಿಕ ಅವ್ರವ್ರಿಗೆ ಬಿಟ್ಟಿದ್ದು ಅಂಥದ್ದನ್ನು ನಾನು ಎಂದೂ ಪ್ರತಿಕ್ರಿಯೆ ಕೊಡೋದಿಲ್ಲ.
ಸರ್. ಈಗ ತಮ್ಮ ತಾವು ಈ ಸ್ವಪಕ್ಷದಲ್ಲೇ ಇದ್ದು ಸ್ವಲ್ಪ ಯಡಿಯೂರಪ್ಪ ಆಗಿ ವಿಜೇಂದ್ರ ಬಗ್ಗೆ ಸಾಕಷ್ಟು ಪರೋಕ್ಷವಾಗಿ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಏನಾದರೂ ಹೈಕಮಾಂಡ್ ಇಂದ ಹಿರಿಯ ಮುಖಂಡರ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ದಾರೆ ಸರ್ ನಿಮ್ಮ ಜೊತೆ?
ಎಲ್ಲ ನೋಡ್ರಿ, ಎಲ್ಲ ಅಧ್ಯಯನ ಮಾಡ್ಯಾರ, ಎಲ್ಲ ಚರ್ಚೆ ಮಾಡ್ಯಾರ, ಎಲ್ಲ ನೋಡ್ರಿ. ನಮಗೆ ಒಟ್ಟೆ ನಮ್ಮ ಸಂಕಲ್ಪ ಏನೈತಿ, ಈ ಲೋಕಸಭೆಯಲ್ಲಿ ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭೆ ಗೆಲ್ಲಬೇಕು ಅನ್ನೋಂಥ ಸಂಕಲ್ಪ ನಾವು ಮಾಡೀವಿ. ಆ ದೃಷ್ಟಿಕೋನದಿಂದ ನಾವು ಈ ಲೋಕಸಭೆ ಚುನಾವಣೆಯವರೆಗೆ ನಾವು ಒಕ್ಕಟ್ಟಾಗಿ ಇದು ಮಾಡ್ತೀವಿ. ಮುಂದೆ ಲೋಕಸಭೆ ಚುನಾವಣೆ ನಂತರ ಏನು ನಾವು ಮುಂದಿನ ವಿಚಾರ ಮಾಡ್ಕೋ ಮಾಡ್ತೀವಿ.
ಸರ್, ಎಲ್ಲೋ ನಿಮ್ಮ ಆಕ್ರೋಶಕ್ಕೆ ಮನ್ನಣೆ ಸಿಗ್ತಾ ಇಲ್ಲ ಅಂತ ಸರ್ ಹೈಕಮಾಂಡ್.
ನೋಡ್ರಿ, ನಾನು ಯಾವುದೋ ಅಪೇಕ್ಷೆನೇ ಪಟ್ಟಿಲ್ಲ. ನಾನು ಅದು ಮಾಡ್ರಿ ಇದು ಮಾಡ್ರತ್ತೆ ಯಾವುದು ಹೋಗಿ ಕೈಕಾಲು ಹಿಡಿದಿಲ್ಲ, ನಾ ಯಾರಿಗೂ ಅಪ್ಪಾಜಿನ ಅನ್ನೋದಿಲ್ಲ.
ಸರ್, ಈಗ ಸಾ- ಸಾಕಷ್ಟು ಬಾರಿ ಸಿ ಎಂ ಆಗೋ ಆಸೆಯನ್ನು ವೆಂಕಿತ
ಸಿ ಎಮ್ನ ಸಮರ್ಥದೀನಿ ರೀ, ನನ್ನ ಕೈ ಕೊಡಲಿ ಐದು ವರ್ಷ. ಏನು ಸಿದ್ದರಾಮಯ್ಯ ಎರಡು ಸಾವಿರ ಕೊಡ್ಲಕ್ಕಂತ ನಾ ಐದು ಸಾವಿರ ಕೊಡ್ತೀನಿ. ಎಲ್ಲ ಪ್ರಾಮಾಣಿಕವಾಗಿ ಜನರಿಗೆ ಕೊಡ್ಬೋದು. ನೀರಾವರಿ ಜನರಿಗೆ ಬೇಕಾಗಿದ್ದು ನೀರಾವರಿ, ಸ್ವಾವಲಂಬಿಯಾಗಿ ಜೀವನ ಮಾಡುವಂಥ ವ್ಯವಸ್ಥೆ ತೊಗೊಂಡು ಬರ್ತೀನಿ. ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ. ಕೊಡಲಿಲ್ಲ ಅಂದ್ರೆ ಏನು ಮಾಡೋದು, ಹಿಂಗೆ ಒದರಾಡ್ಕೊತ ಹೋಗೋದು.
ಅವಾಗ ರಾಜ್ಯ ದಿವಾಳಿ ಆಗೋದಿಲ್ಲ ಸರ್ ತಾವು ಐದು ಸರ್.
ಈಗ ಆಗ್ತೈತೆ ನೋಡಕತ್ರಿ, ವರ್ಷನಾಗ ಈ ಸಂಬಳ ಸಿಗ್ಲಾರ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇವರೆಲ್ಲ ಲೋಕಸಭೆ ಚುನಾವಣೆ ಮುಗಿದ ಮ್ಯಾಗ ಕಾಂಗ್ರೆಸ್ನವರು ಯಾವ ರೀತಿ ಮಾತಾಡಕ್ಕೆ ಚಾಲು ಮಾಡ್ತಾರೆ ನೀವು ನೋಡಕತ್ರಿ. ಡಿ ಕೆ ಶಿವಕುಮಾರ್ ಹೇಳಿದ್ರಲ್ರಿ ಒಮ್ಮೆ, ಈಗ ಯಾರೂ ಏನು ಎಮ್ ಎಲ್ ಎಗಳು ಯಾವುದೇ ಅಭಿವೃದ್ಧಿ ಕೇಳಬೇಡ್ರಿ, ನಮಗೆ ಈ ಗ್ಯಾರಂಟಿ ಯೋಜನೆಗಳ ಸಲುವಾಗಿ ಹಣ ಕೂಡಿಸೋದೇ ದೊಡ್ಡ ಸಮಸ್ಯೆ ಆಗಿದೆ ಅಂತೇಳಿ. ನಮ್ಮ ಬಿ ಜೆ ಪಿದಾಗ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳ್ತಿದ್ರು, ಈಗ ಐವತ್ತು ಪರ್ಸೆಂಟ್ ಆಗೈತಿ. ಇದಕ್ಕೇನು ಏನು ನೈತಿಕತೆ ಇದೆ ಕಾಂಗ್ರೆಸ್ಗೆ ಬಿ ಜೆ ಪಿ ಟೀಕಾ? ಏ ಒಂದು ನಾ ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನೀವು ರಾಜ್ಯದ ಚುಕ್ಕಾಣಿ ಹಿಡಿದಿರಿ, ನಿಮ್ಗೆ ದಮ್ಮು ತಾಕತ್ತಿದ್ರೆ ಹಿಂದೆ ಬಿ ಜೆ ಪಿ ನಲ್ವತ್ತು ಪರ್ಸೆಂಟ್ ತಿಂದಾರಲ್ಲ, ತನಿಖೆ ಮಾಡಿರಿ, ಸಿ ಬಿ ಐ ಕೊಡ್ರಿ.
ಯಾಕೆ ಕೊಡಲಾಗಿರಿ ಅಂದ್ರೆ ನೀವು ಯಾ- ಹಿಂದಿನವ್ರು ಕೂಡಿ ಅಡ್ಜಸ್ಟ್ಮೆಂಟ್ ಇದ್ರನು ಫಾರ್ಟಿ ಪರ್ಸೆಂಟ್ ಎನ್ಕ್ವೈರಿ ಆಗ್ಬೇಕಲ್ಲ ಬಿ ಜೆ ಪಿದು. ಪಿ ಎಸ್ ಐ ಹಗರಣದ ಏನು ಮಾಡಿದ್ರಿ? ಅವಾಗೆಟ್ಟು ಹಾರಾಡ್ತಿದ್ರಿ ಸಿದ್ದರಾಮಯ್ಯನವ್ರದ್ದು, ಭಾರಿ ಲೂಟಿ ಮಾಡ್ಯಾರ ಬಿ ಜೆ ಪಿ. ಮಾಡ್ರಿ, ನಿಮ್ಮ ಕೈ ಅಧಿಕಾರ ಐತಿ, ಸಿ ಬಿ ಐ ಕೊಡ್ರಿ. ಯಾರಿಗೆ ಏನು ನೀವು ತನಿಖೆ ಮಾಡೋದು ಅದನ್ನು ಯಾವುದೂ ಮಾಡ್ಲಾರ್ದೇ ಅದ್ರ ಬಗ್ಗೆ ಚಕಾರ ಎತ್ತಲಾಗ್ಯಾರ. ಬರೀ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಆ, ಅನುದಾನ ಕೊಟ್ಟ ಎರಡು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಾರ ಕರ್ನಾಟಕಕ್ಕೆ. ಮೊದಲಿನ ಎರಡು ನೂರ ಐವತ್ತು ಪರ್ಸೆಂಟೇಜು ಹೆಚ್ಚಿಗೆ ಹಣ ಕೊಟ್ಟು two hundred and fifty percent ರೀ, ಡಬಲ್ ಟಿಬಲ್ ಅಲ್ರಿ ಇವು. ಅವಾಗ ಎಟ್ಟು ಕೊಡ್ತಿದ್ರು? ಇಪ್ಪತ್ತ್ಮೂರು ಸಾವಿರ ಕೊಟ್ಟು ಕೊಟ್ಟಾರ ಅವ್ರು. ನಾವು ಹತ್ತು ವರ್ಷನಾಗ ಎಟ್ಟು ಕೊಟ್ಟಿವಿ? ಎರಡೂವರೆ ಲಕ್ಷ ಕೋಟಿ ಕೊಟ್ಟಿವಿ. ಏನು ನೈತಿಕತೆ ಐತ್ರಿ ಇವ್ರು ಮೋದಿಯವ್ರ ಬಗ್ಗೆ ಮಾತಾಡ್ಲಿಕ್ಕೆ ಕಾಂಗ್ರೆಸ್ಸಿಗೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.